ಆ, Jai Hind ಎಲ್ಲ ನನ್ನ ಡಿಫೆನ್ಸ್ ಎಸ್ಪಿರೆಂಟ್ಸ್ಗೆ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ, ಎಲ್ಲ ಬಿ ಎಸ್ ಎಫ್ ಮತ್ತು ಅದೇ ಥರನಾಗಿ ಎಸ್ ಎಸ್ ಸಿ ಜಿ ಡಿಗೆ ತಯಾರಿಯನ್ನು ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಟೈಗರ್ಸ್ಗಳಿಗೆ. ಸೊ ಇಲ್ಲಿ ನೋಡ್ಕೋಬೋದು, B S F border security ಫೋರ್ಸ್ನಲ್ಲಿ so ನಿಮ್ಗೆ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ದಾರೆ ಸ್ನೇಹಿತರೆ. ಆ ಸೊ ನಿನ್ನೆ ತಾನೇ ಕಾಲ್ಫಾರ್ಮನ್ನು ಮಾಡಿದಾರ. ಸೊ ಈ ಹುದ್ದೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು, ಸೊ ಇದಕ್ಕೆ ಎಜುಕೇಷನ್ ಏನು ಬೇಕಾಗುತ್ತೆ, ಸೊ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಇದರಲ್ಲಿ ನೀಡ್ತಾ ಹೋಗ್ತೀನಿ. ಟೋಟಲಿ ಬಂದ್ಬಿಟ್ಟು ಹುದ್ದೆಗಳ ಸಂಖ್ಯೆ ನೋಡ್ಕೊಡ್ರಿ, ಐದು ನೂರ ನಲವತ್ತೊಂಬತ್ತು ಹುದ್ದೆಗಳನ್ನ ಕಾಲ್ಫಾರ್ಮನ್ನ ಮಾಡಿದ್ದಾರೆ. ಎಷ್ಟು? ಐದು ನೂರ ನಲವತ್ತೊಂಬತ್ತು ಹುದ್ದೆಗಳನ್ನ ಕಾಲ್ಫಾರ್ಮನ್ನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಕೊಡ್ರಿ, ನಿಮ್ಗೊಂದು ಒಂದು ಒಳ್ಳೆಯ ಅವಕಾಶನ ಅನ್ಕೊಳ್ಬೋದು ಇದು. ಆ, ಈ ಥರದ ಅವಕಾಶಗಳನ್ನ ಯಾರೂ ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆ, ಇದಕ್ಕೆ ಅರ್ಜಿ ಸಲ್ಲಿಸುವ ದಿನಾಂಕ ಯಾವಾಗಿನಿಂದ ಸ್ಟಾರ್ಟಪ್ಪ ಅಂತಂದ್ರೆ ಆ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಅಪ್ಲಿಕೇಶನ್ ಡೇಟ್ ನೋಡ್ಕೊಡ್ರಿ, ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಕೊನೆಯ ದಿನಾಂಕ ನೋಡ್ಕೊಡ್ರಿ, ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸೊ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಆಗಿರ್ತದೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಕೊಡ್ರಿ, ಈ ಹುದ್ದೆಗೆ ಪುರುಷ ಮತ್ತು ಮಹಿಳಾ ಅಂದರೆ ಇಬ್ಬರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ನೋಡ್ಕೊಳ್ಳಿ, ನಿಮಗೆ ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡ್ತಾ ಇದ್ದಾರೆ. ಸೊ ನೀವು ಅದ್ರ ಬಗ್ಗೆ ತಯಾರಿಯನ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇದು ನೋಡ್ಕೊಳ್ರಿ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಬರ್ತಿರ್ತಕ್ಕಂಥ ಜನರಲ್ ಡ್ಯೂಟಿ ಅಂತ ಹೇಳಿ, ಜಿ ಡಿ ಜನರಲ್ ಡ್ಯೂಟಿ ಅಂತ ಹೇಳಿ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಸೊ ಮಾಡಿದ್ದಾರೆ. ಓಕೆ, ಇಲ್ಲಿ ಸಪ್ರೇಟ್ ಆಗಿರ್ತಕ್ಕಂಥ ವೇಕೆನ್ಸಿಗಳನ್ನ ಬೇರೆ ಬೇರೆ ಯಾವ ಇವೆಂಟಿಗೆ ಸೊ ಎಷ್ಟು ಹುದ್ದೆಗಳಿದಾವು, ನೆಕ್ಸ್ಟ್ ಯಾವ್ಯಾವ ಇವೆಂಟ್ ಇದೆ ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ, ಕರೆಕ್ಟಾಗಿ ತಿಳಿದುಕೊಳ್ಳ್ರಿ. ಆ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿಗೆ ಟೋಟಲ್ ನಮಗೆ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ಏಳ್ನೂರು ಮಟ್ಟ ನಿಮ್ಗೆ ಇದರಲ್ಲಿ ಸ್ಯಾಲ್ರಿ ಕೂಡ ಸಿಗ್ತೈತಿ. ಏಳನೇ ವೇತನ, ಅದು ಕೂಡ ಜನವರಿಗೆ ಎಂಟನೇ ವೇತನನ ಡಿಫೆನ್ಸ್ಗೆ ಮಾಡ್ತಾ ಇದ್ದಾರೆ. ಏಜ್ ಬಂದ್ಬಿಟ್ಟು ನೋಡ್ಕೊಡ್ರಿ, ವಯೋಮಿತಿ ಎಷ್ಟು ಬೇಕಾಗುತ್ತೆ ಅಂತಂದ್ರೆ ಹದಿನೆಂಟು ವಯಸ್ಸಿನ ಹಿಡಿದು ಇಪ್ಪತ್ತ್ ಮೂರು ಏಜ್ ಇರಬೇಕಾಗತ್ತೆ. ಎಷ್ಟು age? Eighteen to twenty three ಮಟ್ಟ ಏಜ್ ಇರಬೇಕಾಗತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಮತ್ತು ಅದೇ ಥರನಾಗಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ ಸ್ನೇಹಿತರೆ. ಓಕೆ, ಇದಕ್ಕೆ ನೋಡ್ಕೊಡ್ರಿ, ಹತ್ತನೆಯ ತರಗತಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸಬಹುದು. ಏನು, ಟೆಂತ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಹತ್ತನೆಯ ತರಗತಿ ಜೊತೆ ಏನ್ ಬೇಕಾಗುತ್ತಾ ಅದನ್ನು ಕೂಡ ಕನ್ಫರ್ಮೇಶನ್ ಅನ್ನ ಮಾಡ್ಕೊಡ್ರಿ.
ನೀವು ಟೆಂತ್ ಪಾಸ್ ಆದಮೇಲೆ ಸೊ ಅದಕ್ಕೆ ಏನು ಬೇಕಾಗುತ್ತಾ, ಸೊ ಅದು ಕೂಡ ಕನ್ಫರ್ಮೇಷನನ್ನು ಹೇಳ್ತೀನಿ. ನೆಕ್ಸ್ಟ್ ಸರ್, ಇದಕ್ಕೆ ಯಾವ ಎಕ್ಸಾಮ್ ಇರ್ತದ ಅಥವಾ ಏನಿರ್ತದೆ ಅಂತ ಹೇಳಿ, ಇದಕ್ಕೆ ಯಾವುದೇ ತರನಾದಂಥ ಎಕ್ಸಾಮ್ ಕೂಡ ಇರೋದಿಲ್ಲ ಸ್ನೇಹಿತರೆ. ಇದಕ್ಕೂ ಎಕ್ಸಾಮೇ ಇರೋದಿಲ್ಲ. ಸೊ ಎಕ್ಸಾಮ್ ಯಾಕೆ ಇರೋದಿಲ್ಲಪ್ಪ ಅಂತಂದ್ರೆ ಮೇನ್ ಇಂಪಾರ್ಟೆಂಟು ಯಾವ್ದಕ್ಕೆ, ಸಾರಿ, ಹೈಟ್ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಹೈಟ್ ನೋಡ್ಕೊಳ್ರಿ. ಸೊ ಹೈಟ್ ಬಗ್ಗೆ ಡೌಟ್ ಅನ್ನಿರ್ತೀರಿ. ಒನ್ ಸೆವೆಂಟಿ ಸೆಂಟಿಮೀಟರ್ ಪುರುಷರಿಗೆ, ಸೊ ಮಹಿಳೆಯರಿಗೆ one fifty seven centimetre so ಮಹಿಳೆಯರಿಗೆ ಇರಬೇಕಾಗುತ್ತ. ಸೊ ಇದು ಮೇಲು, ನೆಕ್ಸ್ಟ್ ಇದು ಫಿಮೇಲ್. ಓಕೆ, ಮೇಲು ಮತ್ತು ಫಿಮೇಲ್ದವರಿಗೆ ಹೈಟನ್ನು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಸರ್, ಇದರಲ್ಲಿ ಚೆಸ್ಟ್ ಅಂಕಿ ನಿಮ್ಗೆ ನಾರ್ಮಲಿ ಏಯ್ಟಿ ಅಂದರೆ ಏಯ್ಟಿ ಫೈವ್ ಎಕ್ಸ್ಪಾಂಡೆಡ್ ಅನ್ನು ಮಾಡಲೇಬೇಕು. ನೆಕ್ಸ್ಟ್ ಎಸ್ ಟಿ ಕೆಟಗರಿ ಕಡಿಮೆ ಇರ್ತದೆ. ಎಸ್ ಟಿ ಕೆಟಗರಿ ಮೆಡಿಕಲ್ ಕೂಡ ನಿಮ್ಗೆ ಡಿಫೆನ್ಸ್ನಲ್ಲಿ ಯಾವ ಥರ ಮೆಡಿಕಲ್ ಅನ್ನು ಚೆಕ್ ಮಾಡ್ತಾರಲ್ಲ, ಸೊ ಅದೇ ಥರನಾಗಿ ಮೆಡಿಕಲ್ ಅನ್ನು ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಸರ್, ಇದಕ್ಕೆ ಹತ್ತನೇ ತರಗತಿ ಪಾಸ್ ಆಗಿರ್ತಕ್ಕಂಥವ್ರು ಅರ್ಜಿಗಳನ್ನ ಸಲ್ಲಿಸಬಹುದು ಅಂದ್ರಲ್ಲ ಸರ್, ಟೆಂತ್ ಪಾಸ್ ಆಗಿದೆ ನಾನು ಹಾಕ್ಬೋದಾ? ಇಲ್ಲ ಸ್ನೇಹಿತರೆ, ನೋಡ್ಕೊಡ್ರಿ. Qualification tenth pass, tenth pass ಜೊತೆಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಅದರ ಜೊತೆಗೆ ನಿಮ್ಮ ಹತ್ರ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಅನ್ನ ಕಂಪಲ್ಸರಿಯಾಗಿ ಹೊಂದಿರಬೇಕು. ಅಥ್ಲೆಟಿಕ್ಸ್ ಆಯಿತು, ಕ್ರಾಸ್ ಕಂಟ್ರಿ ಆಯಿತು, basketball, badminton, boxing, cycling, diving, next fencing, football, handball, hockey, kabaddi, judo, karate, next swimming, shooting, next table tennis, next volleyball, water polo, weight lifting, wrestling, next <clears throat> wrestling free style ಮತ್ತು ಜಿ ಆರು, ನೆಕ್ಸ್ಟ್ ವಾಟರ್ ಸ್ಪೋರ್ಟ್ಸು, ಇದರಲ್ಲಿ ಸಾಕಷ್ಟು ಯೋಗ, ಈ ಥರದ ಸ್ಪೋರ್ಟ್ಸ್ಗಳಿದಾವೆ ಸ್ನೇಹಿತರೆ. ಆ ಈ ಥರದ ಸ್ಪೋರ್ಟ್ಸ್ಗಳಲ್ಲಿ ನಿಮ್ಗೆ ನೀವು ಸ್ಪೋರ್ಟ್ಸ್ ಆಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ. ಸೊ ಒಂದ್ಸರಿ ನಾನು ಪಿ ಡಿ ಎಫ್ ಕೂಡ ನನ್ನ ಹತ್ರ ಇದೆ, original P D F website ಒಳಗಡೆ ಬಂದಿರತಕ್ಕಂಥದ್ದನ್ನ. ಸೊ ಈ ಪಿ ಡಿ ಎಫ್ ಕೂಡ ನಾನು ನಿಮ್ಗೆ ಅಪ್ಲೋಡನ್ನು ಮಾಡ್ತೀನಿ. ಕಂಪಲ್ಸರಿಯಾಗಿ ಸ್ಪೋರ್ಟ್ಸ್ ಆಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅವಕಾಶ ಇರ್ತದ. ಏನು ಸ್ಪೋರ್ಟ್ಸ್ ಆಡಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬೇಕಾಗುತ್ತೆ. ಟೋಟಲಿ ಬಂದ್ಬಿಟ್ಟು ಹುದ್ದೆಗಳ ಸಂಖ್ಯೆ ಐದುನೂರ ನಲವತ್ತೊಂಬತ್ತು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ನೀವು ಯಾರೆಲ್ಲ ಸ್ಪೋರ್ಟ್ಸ್ ಇವೆಂಟ್ ಅನ್ನ ಆಡಿದ್ರಿ, ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇದೆ ನಿಮ್ಮ ಹತ್ರ, ಆ ಅಂತ ವಿದ್ಯಾರ್ಥಿಗಳು ಈ ಹುದ್ದೆಗೆ ಕಂಪಲ್ಸರಿಯಾಗಿ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಸಾಕಷ್ಟು ಹುದ್ದೆಗಳನ್ನ I T B ಪಿದಲ್ಲಿ ಕಾಲ್ಫಾರ್ಮ್ ಮಾಡ್ತಾರ, C R P C R P ಎಫ್ದಲ್ಲಿ ಆಯ್ತು, ಆ ಇಂಡಿಯನ್ ಆರ್ಮಿದಲ್ಲಿ ಕೂಡ ಆ ಕಾಲ್ಫಾರ್ಮ್ ಅನ್ನ ಮಾಡಿರ್ತಾರ. ಇಲ್ಲಿ ನೋಡ್ಕೊಡ್ರಿ, ಆ ಪ್ರತಿಯೊಂದು ಸ್ಟೇಟ್ ಲೆವೆಲ್ ಆಯ್ತು, ನ್ಯಾಷನಲ್, ಇಂಟರ್ನ್ಯಾಷನಲ್ ಕೊಟ್ಟಿದ್ದಾರೆ ಇವೆಂಟ್ ಅನ್ನ. ಸೊ ಯಾವ್ಯಾವ ತರದ ಇವೆಂಟ್ ಎಲ್ಲೆಲ್ಲಿ ಆಡಿದ್ರೆ ನೀವು ಅಟೆಂಡ್ ಅನ್ನ ಆಗ್ಬೋದು ಅಂತ ಹೇಳಿ ಈ ಪಿ ಡಿ ಎಫ್ ನಲ್ಲಿ ಕೊಟ್ಟಿದಾರ. ಸೊ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಹೇಳ್ಬೇಕಿದ್ರೆ ಮುಂಚೆ ನೀವು ಒಂದ್ಸರಿ ಆ ಪಿ ಡಿ ಎಫ್ ಅನ್ನ ನೀವು ಕೂಡ ರೀಡ್ ಮಾಡಿದ್ರಿಪ್ಪ ಅಂದ್ರೆ ನಿಮ್ಗೆ ಸಂಪೂರ್ಣ ಆಗಿರ್ತಕ್ಕಂಥ ಮಾಹಿತಿ ಕೂಡ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ತಾ ಇದ್ದೀರಿ, ಸರ್ ನಿಮ್ಮ ಹತ್ರ ಇವೆಂಟ್ ಇದೆ ಅಂತಂದ್ರೆ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಕಮೆಂಟ್ ಅನ್ನ ಹಾಕಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಇನ್ಫಾರ್ಮೇಶನ್ ಬಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ, ಸೊ ಇದೇ ಮೊದಲ ಬಾರಿಗೆ ವಿಸಿಟ್ ಕೊಟ್ಟಿದ್ರೆ ಪ್ರತಿ ಒಂದು ವಿದ್ಯಾರ್ಥಿ ಕೂಡ ಮಿಸ್ ಮಾಡದೇನೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ಒಂದು ಲೈಕ್ ಮಾಡಿ. ವಿಡಿಯೋನ ಪ್ರತಿಯೊಬ್ಬರಿಗೆ WhatsApp group, Telegram I D, Instagram I D ಪ್ರತಿಯೊಂದರಲ್ಲಿ ಕೂಡ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನ್ನ ನೀವು ಒತ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಯಾವುದೇ ಒಂದು ಸ್ಪೋರ್ಟ್ಸ್ ಕೋಟಾದ ಮೇಲೆ ಆಗಿರಲಿ, ಎಸ್ ಎಲ್ ಸಿ ಬೇಸ್ ಮೇಲೆ ಆಗಿರಲಿ, ಪಿ ಯು ಸಿ ಆಗಿರಲಿ, ಡಿಗ್ರಿ ಆಗಿರಲಿ, ಆ ನೀವು ಟೆಂತ್ ಪಾಸ್ ಆದಮೇಲೆ ಸರ್ ನಾನು ಒಂದು ಯಾವುದಾದ್ರೂ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಒಂದು ಹುದ್ದೆಯನ್ನು ಸೇರಲೇಬೇಕಂತ ಕನಸನ್ನ ಕಟ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಕರ್ನಾಟಕದಲ್ಲೇ ಒಂದು H J paramilitarian ಅಂತ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರತಿ ಒಂದು ಮಾಹಿತಿ ಕೂಡ ಇದರಲ್ಲಿ ಸಿಗ್ತಾ ಇರ್ತದ. ಸೊ ಆದ ಕಾರಣಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.